ನಮಸ್ತೆ ಗುರುಗಳೇ, ನಾನು ಮುಡುಕ್ತರೆಯಿಂದ ಋತ್ವಿಕ್ ದೀಕ್ಷಿತ್ ಅಂತ, ಮುಡುಕುತೊರೆ ಮಲ್ಲಿಕಾರ್ಜುನ ದೇವಾಲಯದ ದೀಕ್ಷಿತ. ಈ ಮಲ್ಲಿಕಾರ್ಜುನನ ಮುಂದೆ ನಂದಿ ಏನಕ್ಕೆ ಕೂತಿದೆ ಗುರುಗಳೇ? ಯಾವಾಗಲೂ ಈಶ್ವರನ ಮುಂದೆ ನಂದಿ ಏನಕ್ಕೆ ಕೂತಿರ್ತದೆ ಗುರುಗಳೇ? ಪ್ರಶ್ನೆ ಇದೆ ಗುರುಗಳೇ.
ಈಗ ಪ್ರಶ್ನೆ, ನಮ್ಮ ದೀಕ್ಷಿತರದ ಪ್ರಶ್ನೆ ಏನು ಅಂತಂದರೆ, ಭಾಳ ಜನದ ಪ್ರಶ್ನೆನೂ ಹೌದಿದು. ಶಿವನ ದೇವಾಲಯಗಳಲ್ಲಿ ನಂದಿ ಯಾವಾಗಲೂ ಶಿವನ ಅಭಿಮುಖವಾಗಿ ಕುಳಿತಿರುತ್ತೆ. ಏನಕ್ಕೆ ನಂದಿ ಇದ್ದಾನೆ? ನಂದಿಯ ಸ್ವರೂಪ ಏನು? ನಮ್ಮ ದೇವದೇವತೆಗಳೆಲ್ಲ ಬೇಕಾದಷ್ಟು ಜನಕ್ಕೆಲ್ಲ ವಾಹನಗಳೆಲ್ಲ ಇಟ್ಕೊಂಡಿದ್ದಾರೆ. ಈ ವಾಹನದಲ್ಲಿ ಶಿವ ವೃಷಭ ವಾಹನ, ಇದೇನಿದು ಅನ್ನೋದು ಅವ್ರ ಪ್ರಶ್ನೆ. ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ. ಏನಪ್ಪ, ಶಿವನ ದೇವಸ್ಥಾನ ಎಲ್ಲ ನೋಡಿದಿರ ನೀವೆಲ್ಲ?
ಎಂತ
ಶಿವಾರ್ಚಕರು ಎಲ್ಲರೂ, ದೇವರಂದರೆ ಶಿವನ ಆರಾಧಕರು ನೀವೆಲ್ಲ, ಕರೆಕ್ಟಾ? ದೀಕ್ಷಿತರುಗಳು ಸದಾಕಾಲ ಶಿವನ ಅರ್ಚನೆಯಲ್ಲಿ ಇರೋರು ನೀವೆಲ್ಲ. ಹಾಗಿದ್ರೆ ಆಗಮಗಳ ಪ್ರಕಾರ ಎಲ್ಲ ಕಡೆಯೂ ವಾಹನವನ್ನು ಪ್ರತಿಷ್ಠಾಪನೆ ಮಾಡಿರಲಾಗಿರ್ತದೆ. ಅಂದರೆ ಶಿವಲಿಂಗದ ಮುಂದೆ ನಂದಿಯನ್ನು ಮಾಡಿರಲಾಗ್ತದೆ, ನಂದಿಯನ್ನು ಸ್ಥಾಪನೆ ಮಾಡಿರ್ತಾರೆ, ನಂದಿ ಇರ್ತಾನೆ. ನಂದಿಗೂ ಪೂಜೆ ನಡೆಯುತ್ತೆ, ಶಿವನಿಗೂ ಪೂಜೆ ನಡೆಯುತ್ತೆ, ನಂದಿಗೂ ಪೂಜೆ. ಹಾಗಿದ್ರೆ ನಂದಿ ಯಾಕಿದ್ದಾನೆ ಶಿವನ ಮುಂದೆ ಕುಳಿತಿರ್ತಾನೆ ಅಂತ ಏನಕ್ಕಪ್ಪ?
ಹೌದು ಗುರುಗಳೇ, ನಾನು ಕೇಳಿದ ಮಾಹಿತಿ ಪ್ರಕಾರ ಶಿವನ ಧ್ಯಾನದಲ್ಲಿದ್ದಾಗ ನಂದಿ ಅಂತ ಹತ್ರ ಹೋಗಿ ನಾವು ಕಷ್ಟವನ್ನು ಹೇಳ್ಕೊಂಡಾಗ ಶಿವನ ಹತ್ರ ತಲುಪಿಸ್ತಾನೆ ಅನ್ನೋ ಮಾಹಿತಿ ಗುರುಗಳೇ, ನಾನು ತಿಳಿದಂತೆ.
ಹಾಗಿದ್ರೆ ಅಲ್ಲಿ ಧ್ಯಾನದಲ್ಲಿ ಶಿವ ಇದ್ದಾಗ ಶಿವನಿಗೆ ನೀನು ಧ್ಯಾನ ಮಾಡಿದ್ದು ಪ್ರಾರ್ಥನೆ ಮಾಡಿದ್ದು ಕೇಳಿಸೋದಿಲ್ಲ, ನಂದಿಗೆ ಹೋಗಿ ಹೇಳಿದ್ರೆ ಮಾತ್ರ ಕೇಳಿಸುತ್ತೆ ಅನ್ನೋದು ಇದರಲ್ಲಿ ಬರುತ್ತೆ. ಆವಾಗ ಶಿವನ ಸರ್ವಜ್ಞತ್ವ ಕಮ್ಮಿ ಆಗ್ಬಿಡ್ತದೆ. ಧ್ಯಾನದಲ್ಲಿದ್ದರೆ ಗೊತ್ತಾಗಲ್ಲ, ಆವಾಗ ನಂದಿ ಮೂಲಕನೇ ಹೋಗಬೇಕು ಅಂತ ಆಗ್ಬಿಡ್ತದೆ. ಅಂದರೆ ಧ್ಯಾನದಲ್ಲಿ ಶಿವ ಇರುವಾಗ ನಂದಿಗೆ ಪವರ್ ಜಾಸ್ತಿ ಅಂತ ಆಗ್ಬಿಡುತ್ತೆ. ಇದು ಒಂದು ಮಾರ್ಗ, ಜನ ಹೇಳುವಂತಹ ಒಂದು ಮಾರ್ಗ ಅಷ್ಟೇ. ಯಾಕಂದರೆ ನಮ್ಮ ಧರ್ಮದಲ್ಲಿ ದೇವರಿಗೆ ತಲುಪುವಾಗ ಗುರುಮುಖೇನ ಹೋಗಬೇಕು, ಆ ದೇವರ ಪರಿವಾರದ ಮೂಲಕ ತಲುಪಬೇಕು ಅನ್ನೋದು ಅದು ಕರೆಕ್ಟು. ಅದಕ್ಕೋಸ್ಕರ ನಾವು ಅವರನ್ನು ಆಶ್ರಯ ಮಾಡಬೇಕು ಅಂತಿದೆ. ಆದರೆ ಹಾಗೆ ಹೇಳಿದ್ರೆ ಪ್ರಾಬ್ಲಮ್ ಇಲ್ಲ. ಅಂದರೆ ನಂದಿಯ ಪ್ರಾರ್ಥನೆಯನ್ನು ಮಾಡಿ ನಾವು ಶಿವನ ಬಳಿಗೆ ಹೋಗ್ತೀವಿ ಅಂದರೆ ಪ್ರಾರ್ಥನೆ ಇಲ್ಲ. ಧ್ಯಾನದಲ್ಲಿರುವಾಗ ಶಿವನಿಗೆ ಗೊತ್ತಾಗಲ್ಲ, ಅದಕ್ಕೆ ನಂದಿಗೆ ಹೇಳಬೇಕು ಅಂತ ಆಗ್ಬಿಟ್ರೆ ಶಿವನಿಗೆ ಸರ್ವಜ್ಞತ್ವ ಕಡಿಮೆ ಆಗ್ಬಿಡ್ತದೆ. ದೇವರಾಗಿದ್ದು ಅವನು ಗೊತ್ತಿಲ್ವೇ ಅಂತ ಬಂದ್ಬಿಡ್ತದೆ. ಅವಾಗ ನಂದಿನೇ ಪವರ್ಫುಲ್ ಅಂತ ಆಗ್ಬಿಡ್ತದೆ. ಇವಾಗ ಅವನು ದರ್ಶನ್ ಹೇಳಿದ ಪ್ರಕಾರ ಶಿವನ ರಕ್ಷಣೆಗಾಗಿ ನಂದಿ ಆಚೆ ಕಡೆ ಕುಳಿತಿರುತ್ತೆ ಹಂಗೆ ಹೇಳಿದ್ರು ಪ್ರಾಬ್ಲಮ್. ಯಾಕೆಂದರೆ ಶಿವನ ರಕ್ಷಣೆಯನ್ನು ನಂದಿ ಮಾಡ್ತಾ ಇದ್ದಾನ, ನಂದಿಯ ರಕ್ಷಣೆಯನ್ನು ಶಿವ ಮಾಡ್ತಾ ಇದ್ದಾನ ಅಂತ ಬಂದ್ಬಿಡುತ್ತೆ. ಸಾಮಾನ್ಯವಾಗಿ ದ್ವಾರಪಾಲಕರುಗಳಿರ್ತಾರೆ, ಚಂಡ ಎಲ್ಲ, ಕಾಲ, ಮಹಾಕಾಲ, ನಂದಿ, ಭೃಂಗಿ ಎಲ್ಲ ಇವರೆಲ್ಲ ದ್ವಾರಪಾಲಕರು. ಈಗ ಇವರು ಶಿವನನ್ನು ಕಾಯ್ತಾ ಇದ್ದಾರಾ, ಇಲ್ಲ ಶಿವ ಇವರನ್ನು ಕಾಪಾಡ್ತಾ ಇದ್ದಾನ? ಇವರನ್ನ ನೇಮಕ ಮಾಡಿರೋದು ಶಿವನೇ. ನನ್ನ ದ್ವಾರಪಾಲಕರಾಗಿ ನೀವಿರಿ ಅಂತ ಮಾಡ್ತಾ ಇರೋದು ಅವನೇ.
ದ್ವಾರಪಾಲಕರು ಯಾರಾದರೂ ಭೇಟಿಗೆ ಬಂದಾಗ ಶಿವನ ಅನುಜ್ಞೆಯನ್ನು ಪಡೆದು ಅವರು ಒಳಗಡೆ ಬಿಡ್ತಾರೆ ಹೊರತು ಶಿವನ ಸಂರಕ್ಷಣೆಯನ್ನು ಮಾಡ್ತಾ ಇರೋರು ಇವರಲ್ಲ. ಇವರನ್ನೂ ಸಂರಕ್ಷಣೆ ಮಾಡ್ತಾ ಇರೋರು ಶಿವನೇ. ಹಾಗಿದ್ರೆ ಈ ನಂದಿಯ ವಿಶೇಷ ಏನು ಅಂತ ಕೇಳಿದ್ರೆ, ನಮ್ಮ ಪುರಾಣಗಳಲ್ಲಿ ಒಂದು ಕಥೆ ಬರ್ತದೆ. ಪರಮೇಶ್ವರನಾದಂತಹ ಶಿವ ಒಂದು ಕಾಲದಲ್ಲಿ ಪ್ರಳಯವನ್ನು ಮಾಡ್ದ. ಯಾಕಂದರೆ ಪ್ರಳಯಕ್ಕೂ ಅವನೇ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವ ಶಕ್ತಿ ಇದೆ ಅಂತ ಆಗಮಗಳಲ್ಲಿ ಶಿವನಿಗೆ ಹೇಳಿದ್ದಾರೆ. ಶಿವ ಸರ್ವಶಕ್ತ, ಅವನು ಸಂಹಾರಕರ್ತನೂ ಹೌದು, ರಕ್ಷಣೆಯನ್ನೂ ಮಾಡ್ತಾನೆ, ಸಂಹಾರವನ್ನೂ ಮಾಡ್ತಾನೆ. ಹೀಗೆ ಒಂದು ಕಾಲದಲ್ಲಿ ಮೂರು ಲೋಕಗಳಲ್ಲಿಯೂ ಪ್ರಳಯ ಉಂಟಾದಾಗ ಪ್ರಳಯದ ನಂತರ ತನ್ನ ಚಿತ್ಕಲೆಯನ್ನು ಧ್ಯಾನಿಸ್ತಾ ಇದ್ದ. ಚಿತ್ಕಲಾ ಸ್ವರೂಪವಾದಂತಹ ತನ್ನ ಧರ್ಮವನ್ನು ಧ್ಯಾನಿಸಿದಾಗ ಆ ಧರ್ಮ ಒಂದು ಮೂರ್ತಿಯ ಸ್ವರೂಪವನ್ನು ತೆಗೆದುಕೊಳ್ತು. ಅದೇ ನಂದಿಯ ಸ್ವರೂಪದಲ್ಲಿ ಧರ್ಮ ಬಂತು. ಅದಕ್ಕೆ ನಾಲ್ಕು ಪಾದಗಳು. ನಾಲ್ಕು ಪಾದ ಅಂದರೆ ನಾಲ್ಕು ಕಾಲು ಅಂತ ಇಟ್ಕೋಬೋದು. ನಾಲ್ಕು ಕಾಲುಗಳು ನಂದಿಯ ಸ್ವರೂಪದಲ್ಲಿ ನಾಲ್ಕು ಕಾಲು. ಆದರೆ ಧರ್ಮಕ್ಕೂ ನಾಲ್ಕು ಪಾದಗಳು. ನಾಲ್ಕು ಪಾದಗಳು ಅಂದರೆ ನಾಲ್ಕು ಭಾಗಗಳು. ಧರ್ಮದ ವಿಚಾರವಾಗಿ ಹೇಳುವಾಗ ನಾಲ್ಕು ಭಾಗಗಳು, ನಂದಿಯ ವಿಚಾರವಾಗಿ ಹೇಳುವಾಗ ನಾಲ್ಕು ಪಾದಗಳು.
ಭಾಗಗಳು, ನಾಲ್ಕು ಪಾದಗಳು.
ಹೀಗೆ ಚಿತ್ಕಳಾ ಸ್ವರೂಪವಾದ ಧರ್ಮವೇ ನಂದಿಯ ರೂಪದಲ್ಲಿ ಕಾಣಿಸಿಕೊಳ್ಳಾಗಿ ಶಿವ ಮತ್ತು ಪಾರ್ವತಿ ಇಬ್ಬರು ಜಗತಃ ಪಿತರವು ಒಂದೇ, ಪಾರ್ವತಿ ಪರಮೇಶ್ವರವು ಅನ್ನೋರು ಅವರಿಬ್ಬರು ಆ ಚಿತ್ಕಳಾ ಸ್ವರೂಪವಾದ ಧರ್ಮದ ಮೇಲೆ ಕುಳಿತುಕೊಂಡ್ರು.
ಪರಮೇಶ್ವರ
ಆದ್ದರಿಂದ ಅವರನ್ನು ವೃಷಭಾರೂಢ ಅಂತ ಕರಿತೀವಿ. ವೃಷಭ ಆರೂಢ ಅಂದರೆ ಶಿವವಾಹನದ ಮೇಲೆ ಕುಳಿತವನು, ವೃಷಭದ ಮೇಲೆ ಕುಳಿತವನು.
ಆರೂಢ.
ಹಾಗಿದ್ರೆ ವೃಷಭದ ಮೇಲೆ ಶಿವ ಕುಳಿತುಕೊಂಡ ಧರ್ಮದ ಮೇಲಿರುವವನು ಪರಮಾತ್ಮ ಅಂತಾನೆ. ಹಾಗೆಯೇ ಅಂದರೆ ಧರ್ಮವನ್ನು ಆಚರಣೆ ಮಾಡಿದ್ರೆ ಆ ಧರ್ಮದ ಮೇಲೆ ಇರೋನು ಯಾರು?
ದೇವರು
ಈಶ್
ಪರಮೇಶ್ವರ.
ಈಶ್ವರ ಅಂತ. ಅಂದರೆ ಧರ್ಮದ ತುದಿಯಲ್ಲಿ ನಮಗೆ ಸಿಗೋದು ಯಾವುದು?
ಈಶ್
ಈಶ್ವರ. ಹಾಗಿದ್ರೆ ನಂದಿ ಏನು?
ಧರ್ಮ
ನಂದಿ ಧರ್ಮದ ಸ್ವರೂಪ.
ಧರ್ಮ.
ಧರ್ಮ ಸ್ವರೂಪನಾದ ನಂದಿ ಯಾಕೆ ಶಿವನ ಮುಂದೆ ಇದ್ದಾನೆ ಅಂತ ಕೇಳಿದ್ರೆ, ಸರ್ವದಾ ದೇವಸ್ಥಾನದಲ್ಲಿ ಶಿವ ಒಳಗಡೆ ಇದ್ದಾನಲ್ಲ ಲಿಂಗ ಸ್ವರೂಪದಲ್ಲಿ, ಅವನು ಧರ್ಮಕ್ಕೆ ಗೋಚರ. ಮೊದಲು ನೀನು ಧರ್ಮವನ್ನು ಆಚರಿಸಿದ್ರೆ ನಿನಗೆ ಶಿವ ಕಾಣ್ತಾನೆ ಅನ್ನೋದಕ್ಕೆ ಅಲ್ಲಿ ನಂದಿಯನ್ನು ಕೂಡಿಸಿದ್ದಾರೆ.
ಸಾಕ್ಷಿ
ಅಂದ್ರೆ ಧರ್ಮ ನಂದಿಯ ಬಳಿಗೆ ಹೋಗುವಾಗ ನಿನಗೇನಾಗಿರ್ಬೇಕು? ನೀನು ಧರ್ಮದ ಸ್ವರೂಪನಾಗಿದ್ರೆ, ಆ ಧರ್ಮ ಸ್ವರೂಪ ನಿನಗೆ ಅರ್ಥವಾದರೆ, ನಂದಿ ನಿನಗೆ ಅರ್ಥ ಆದರೆ ಶಿವ ಅರ್ಥ ಆಗ್ತಾನೆ ಅಂತ.
ಧರ್ಮದ ಸ್ವರೂಪ.
ಯಾವಾಗಲೂ ನಂದಿ ಯಾಕೆ ಶಿವನನ್ನು ನೋಡ್ತಾ ಇರ್ತದೆ ಅಂದರೆ, ಧರ್ಮ ಯಾವಾಗಲೂ ನಿಂತಿರೋದೇ ದೇವರ ಕೃಪೆಯಿಂದ. ಆದ್ದರಿಂದ ಅದು ದೇವರ ಕೃಪೆಯನ್ನೇ ನೋಡ್ತಾ ಇರ್ತದೆ, ಅದು ದೇವರನ್ನೇ ನೋಡ್ತಾ ಇದೆ ಧರ್ಮ. ಧರ್ಮವನ್ನು ದೇವರು ಪ್ರೊಟೆಕ್ಷನ್ ಮಾಡ್ತಾ ಇದ್ದಾನೆ, ಅಂದರೆ ಸಂರಕ್ಷಣೆ ಮಾಡ್ತಾ ಇದ್ದಾನೆ. ಹಾಗಾಗಿ ಶಿವನ ದೃಷ್ಟಿ ಧರ್ಮದ ಮೇಲೆ, ಧರ್ಮದ ದೃಷ್ಟಿ ಶಿವನ ಮೇಲೆ ಇರ್ತದೆ.
ಧರ್ಮದ ಧರ್ಮದ ದೃಷ್ಟಿ ಶಿವನ
ನಮ್ಮ ಕರ್ತವ್ಯ ಏನು? ಆ ಕೊಂಬಿನ ಮೂಲಕನೇ ನೋಡಬೇಕು, ವೃಷಣವನ್ನು ಮುಟ್ಟಬೇಕು ಅನ್ನೋದೆಲ್ಲ ನಂಬಿಕೆ ಇದೆ.
ಧರ್ಮಪಾಲ
ಹಾಗಂದ್ರೆ ಏನು ಅಂತ ಕೇಳಿದ್ರೆ, ಆ ಕೊಂಬು ಅನ್ನೋದೇ ಧರ್ಮದ ತುದಿ. ಧರ್ಮ ಅಂದರೆ ವೇದ, ವೇದದ ತುದಿ ಉಪನಿಷತ್ತು, ಅದೇ ವೇದಾಂತ. ವೇದಾಂತದ ದೃಷ್ಟಿಯಿಂದ ನಾವು ನೋಡಿದ್ರೆ ಶಿವನ ದರ್ಶನವಾಗ್ತದೆ ಅನ್ನೋದಕ್ಕೋಸ್ಕರ ಅಲ್ಲಿ ನಂದಿ ಇರ್ತಾನೆ. ಹಾಗಾಗಿ ಧರ್ಮಾಯ, ಜ್ಞಾನಾಯ, ವೈರಾಗ್ಯಾಯ, ಐಶ್ವರ್ಯಾಯ ಈ ನಾಲ್ಕು ಪಾದಗಳು, ಅದರ ಮೇಲಿರೋದೇ ಧರ್ಮ, ನಾಲ್ಕು ವೇದ ಸ್ವರೂಪ. ಆ ಧರ್ಮದಿಂದ ಗೋಚರವಾಗವನೇ ಆ ಧರ್ಮ ಶೃಂಗ ಅಂದ್ರೇನು?
ಕೊಂಬಿನ
ವೇದದ ಅಂತ. ವೇದದ ಅಂತ ಯಾವುದು? ವೇದಾಂತ.
ವೇದಾಂತ.
ವೇದದ ಅಂತ ಯಾವುದು?
ಉಪನಿಷತ್.
ವೇದಾಂತ ದರ್ಶನ, ಉಪನಿಷತ್ತು. ಆ ಜ್ಞಾನದ ಮೂಲಕ ನಾವು ನೋಡಿದಾಗ ಶಿವನ ದರ್ಶನವಾಗ್ತದೆ ಅನ್ನೋದಕ್ಕೋಸ್ಕರ ನಂದಿಯನ್ನು ಶಿವನ ದೇವಾಲಯಗಳಲ್ಲಿ ಇಟ್ಟಿರ್ತಾರೆ. ಹಾಗಿದ್ರೆ ನಾವು ನಂದಿಯನ್ನು ಹತ್ರ ಹೋಗ್ತಾ ಇದ್ದೀವಿ ಅಂತಂದರೆ ಧರ್ಮದ ಮೂಲಕ ನಾವು ಶಿವನನ್ನು ಪಡಿತೀವಿ ಅನ್ನುವಂತಹ ಸೂಚ್ಯವಾದ ಅರ್ಥದಿಂದ ಅಲ್ಲಿ ಶಿವ, ಚಿತ್ಕಳಾ ಸ್ವರೂಪನಾದ ನಂದಿ, ಧರ್ಮ ಮತ್ತು ಪರಮಾತ್ಮ ಇಬ್ಬರು ಇದ್ದಾರೆ ಅನ್ನೋದೇ ಶೈವಾಗಮದ ನಂಬಿಕೆಗಳು, ಪುರಾಣದ ವಿಚಾರಗಳು. ನಿಮಗೆಲ್ಲ ಒಳ್ಳೆಯದಾಗಲಿ. ಶ್ರೀಮತೇ ರಾಮಾನುಜಾಯ.